Hello, ನಮಸ್ತೆ ಸ್ನೇಹಿತರೆ, welcome to ಅಮ್ಮ ಮಕ್ಕಳ ಪ್ರಪಂಚ ಯೂಟ್ಯೂಬ್ ಚಾನಲ್. ನವಜಾತ ಶಿಶುಗಳು ಅಂದರೆ ಹುಟ್ಟಿದಾಗಲಿಂದ 1 ವರ್ಷದ ತನಕ ಮಕ್ಕಳು ಎಷ್ಟು ನಿದ್ದೆ ಅಗತ್ಯ ಇದೆ ಮತ್ತು ಆ ಮಕ್ಕಳು ಎಷ್ಟು ನಿದ್ದೆ ಮಾಡ್ತಾರೆ, 0 to 2 months, 2 to 4 months, 4 to 12 months ತನಕ day sleep, night sleep, total sleep ಎಷ್ಟು ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮೆಲ್ಲರಿಗೂ ಸಪೋರ್ಟ್ ಮಾಡಿ. ಈಗ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಹುಟ್ಟಿದಾಗಲಿಂದ 1 ವರ್ಷದ ತನಕ ಮಕ್ಕಳು ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾರೋ ಅಷ್ಟು ಚೆನ್ನಾಗಿ ಅವರ ಬೆಳವಣಿಗೆ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಮೆಂಟಲಿ ಮತ್ತು ಫಿಸಿಕಲಿ ಎರಡರಲ್ಲೂ ತುಂಬ ಮಕ್ಕಳು ಸದೃಢವಾಗಿ ಬೆಳಿಬೇಕು ಅಂತ ಎಲ್ಲ ಪೇರೆಂಟ್ಸ್ಗೂ ತುಂಬ ಆಸೆ ಇರುತ್ತೆ. ಹಾಗಾಗಿ ನಿದ್ದೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ಅನ್ನೋದನ್ನು ನಾವೀಗ ತಿಳ್ಕೊಳ್ಳೋಣ. ಹುಟ್ಟಿದಾಗಲಿಂದ 0 to 2 months day ಟೈಮಲ್ಲಿ ಎಷ್ಟು ನಿದ್ದೆ ಮಾಡಬೇಕು ಅಂತಂದರೆ 6 to 8 hours, ಹಾಗೆ night time 8 to 10 hours ನಿದ್ದೆ ಮಾಡ್ತಾರೆ. Totally 14 to 18 hours per day ನಿದ್ದೆ ಮಾಡ್ತಾರೆ. ಹಾಗೆ 2 to 4 months ಎಷ್ಟು ನಿದ್ದೆ ಮಾಡ್ತಾರೆ ಅಂದರೆ 4 to 6 hours morning, ಹಾಗೆ night sleep 8 to 10 hours, totally 12 hours to 16 hours days totally sleep ಮಾಡ್ತಾರೆ. ಹಾಗೆ 4 to 12 months ತನಕ ಡೇ ಸ್ಲೀಪ್ ಎಷ್ಟಿರುತ್ತೆ ಅಂದರೆ 3 to 5 hours, ಹಾಗೆ night sleep 8 to 10 hours ಇರುತ್ತೆ. Totally sleep 12 to 16 hours sleep ಇರುತ್ತೆ. ಹಾಗೆ ಎಲ್ಲ ತಂದೆ ತಾಯಿಯರಿಗೂ ನನ್ನ ಮಗು ತುಂಬ ಜಾಸ್ತಿ ನಿದ್ದೆ ಮಾಡ್ತಾಯಿದೆ ಅಥವಾ ತುಂಬ ಕಡಿಮೆ ನಿದ್ದೆ ಮಾಡ್ತಾಯಿದೆ ಅನ್ನೋದು ಒಂದು ಕಂಪ್ಲೇಂಟ್ ಇರುತ್ತೆ. ಹಾಗಾಗಿ ಈ ಚಾರ್ಟ್ನ ನಾವು ನೋಡಿದಾಗ ನಮ್ಮ ಮಕ್ಕಳು ಎಷ್ಟು ನಿದ್ದೆ ಮಾಡ್ತಾ ಇದ್ದಾರೆ, ಎಷ್ಟು ರಿಕ್ವೈರ್ಮೆಂಟ್ ಇದೆ ನಮ್ಮ ಮಕ್ಕಳಿಗೆ ನಿದ್ದೆ ಅನ್ನೋದು ಕ್ಲಿಯರ್ ಆಗಿದೆ ಅನ್ಕೋತೀನಿ. ಹಾಗೆ ತುಂಬ ಜನ ಮಕ್ಕಳು ಹಗ್ಲೊತ್ಲು ನಿದ್ದೆ ಮಾಡ್ತಾರೆ. ತುಂಬ ಮಾರ್ನಿಂಗ್ ಫುಲ್ಲು ಡೇ ಟೈಮ್ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾರೆ, ನೈಟ್ ಟೈಮ್ ತುಂಬ ಕಡಿಮೆ ನಿದ್ದೆ ಮಾಡ್ತಾರೆ. ಯಾಕೆ ಅಂತ ಅಂದರೆ ಅದು ತಾಯಿ ಹೊಟ್ಟೆಲಿದ್ದಾಗ ಮಗು ಡೇ ಎಲ್ಲ ತಾಯಿ ತುಂಬ ಆ್ಯಕ್ಟಿವ್ ಇರ್ತಾರೆ, ಆ ಟೈಮಲ್ಲಿ ಮಗು ತುಂಬ ಚೆನ್ನಾಗಿ ನಿದ್ದೆ ಮಾಡುತ್ತೆ. ಹಾಗೆ ನೈಟ್ ಟೈಮ್ ತಾಯಿ ತುಂಬ ಚೆನ್ನಾಗಿ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾರೆ. ಆಗ ತಾಯಿ ಹೊಟ್ಟೆಲಿರುವಂತಹ ಊಂಬಲ್ಲಿರುವಂತಹ ಬೇಬಿ ತುಂಬ ಆ್ಯಕ್ಟಿವ್ ಆಗುತ್ತೆ. ಮತ್ತು ಆಗ ಅದು ಎದ್ದು ಅದ್ರ ಪಾಡಿಗೆ ಅದು ಆಟ ಆಡೋದು ಮತ್ತು ತುಂಬ ಚೆನ್ನಾಗಿ ಎಚ್ಚರವಾಗಿರುತ್ತೆ. ಹಾಗಾಗಿ ಹುಟ್ಟಿದ ಮೇಲೆ 0 to 3 months ಮಗು ತುಂಬ ಆ್ಯಕ್ಟಿವ್ ಆಗಿ ನೈಟ್ ಟೈಮ್ ತುಂಬ ಆ್ಯಕ್ಟಿವ್ ಆಗಿರುತ್ತೆ, ಡೇ ಟೈಮ್ ತುಂಬ ಚೆನ್ನಾಗಿ ನಿದ್ದೆ ಮಾಡುತ್ತೆ. It's normal, it's completely normal, ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಯಾವುದೇ ತಾಯಿಯರಿಗೆ ತುಂಬ ಸ್ಟ್ರೆಸ್ ಫೀಲ್ ಆಗುತ್ತೆ ಆ ಟೈಮಲ್ಲಿ. ಎಲ್ಲ ತಾಯಿಯರು ತಲೇಲಿ ಒಂದು ಇಟ್ಕೋಬೇಕು, ಏನಪ್ಪ ಏನು ವಿಚಾರ ಅಂತ ಅಂದರೆ, ನನ್ನ ಮಗು 3 ತಿಂಗಳು ನನ್ನ ತೋಳಲ್ಲಿರುತ್ತೆ, ಹಾಗೆ ಒಂದು 3 ವರ್ಷದಿಂದ 4 ವರ್ಷ ಮಾತ್ರ ನಮ್ಮ ತೋಳಲ್ಲಿ ಇರೋದು. ಆಮೇಲೆ little feets are growing fast ಅನ್ನೋ ಒಂದು ವರ್ಡ್ನ ನಾವು ತುಂಬ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀವಿ ಅಂತ ಅಂದರೆ ನಮಗೆ ಮಗುನ ಸಾಕೋದು ತುಂಬ ಈಸಿ ಅನಿಸುತ್ತೆ. ಹಾಗಾಗಿ ಈ ಸ್ಲೀಪಿಂಗ್ ಪ್ಯಾಟ್ರನ್ನ ಎಲ್ಲರೂ ಕೇಳ್ಕೊಳ್ಳಿ, ತಿಳ್ಕೊಳ್ಳಿ. ತಿಳ್ಕೊಂಡು ಮತ್ತು ಈ ವಿಚಾರ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮಾಡಿ. ನನ್ನ ವಿಡಿಯೋ ಯಾರಿಗಾದರೂ ಉಪಯೋಗ ಹಾಗಾಗಿದ್ದರೆ ಎಲ್ಲರಿಗೂ ಶೇರ್ ಮಾಡಿ. ಇಲ್ಲಿಗೆ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ಕಾರ ಸ್ನೇಹಿತರೆ.